ಹಲೋ, ನಮಸ್ಕಾರ ರೀ ಎಲ್ಲರಿಗೂ. ಕುಕಿಂಗ್ ವರ್ಲ್ಡ್ಸ್ ಚಾನಲ್ಗೆ ಸ್ವಾಗತ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ಪಕ್ಕದಲ್ಲೇ ಬರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ಬರ್ರಿ, ಇವತ್ತು ಉತ್ತರ ಕರ್ನಾಟಕ ಸ್ಪೆಷಲ್ ಗುಳಂಬ ಮಾಡೋಣಂತ. ಗುಳಂಬ ಮಾಡ್ಕೋಕ ಹಸಿ ಮಾವಿನಕಾಯಿನ ತೊಗೊಂಡೇನಿ ನೋಡಿರಿ ನಾನು. ಎಂಟು ಮಾವಿನಕಾಯಿ ತೊಗೊಂಡನು. ಈ ಥರ ಒಳಗಡೆ ಹಸಿನೇ ಇರ್ಬೇಕು ರೀ, ಕೆಂಪಾಗಿದ್ರೆ ಅದು ಸರಿ ಅನ್ಸಂಗಿಲ್ಲ. ಇವನ್ನ ಸ್ವಚ್ಛವಾಗಿ ತೊಳೆದು ತೊಗೊಂಡು ಈ ಥರ ಮ್ಯಾಗಿನ ಸಿಪ್ಪೆನ ತೆಗಿಬೇಕು ನೋಡಿರಿ. ಎಲ್ಲ ಮಾವಿನ ಹಣ್ಣಿಂದು ಸ್ವಚ್ಛಂಗೆ ತೆಗೆದು ಆಮೇಲೆ ಈ ಈ ಈ ಥರ ಒಂದು ಮನೆ ತೊಗೊಂಡು ತುರ್ಕೋಬೇಕ್ರಿ ಅದನ್ನು. ಅದೇನು ಈಸಿಯಾಗೇ ಬೀಳ್ತೈತೆ ರೀ, ಗೊಪ್ಪ ಒಳಗಡೆ ಇರ್ತೈತಿ. ಮ್ಯಾಗಿಂದ ಮ್ಯಾಗಿಂದೆಲ್ಲ ತುರಿದು ತೊಗೋಬೇಕು ನೋಡಿರಿ. ಈ ಥರ ತುರಿದು ತೊಗೊಂಡು ಅಷ್ಟೂ ಅದೇ ಥರ ತುರಿತೀನಿ ನೋಡಿರಿ ನಾನೀಗ. ಈ ಕಡೆ ಒಂದು ಅದಕ್ಕೆ ರುಚಿಗೆ ಅನುಗುಣವಾಗಿ 1 kg ಅಷ್ಟು ನಾನು ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡೇನಿ ರೀ. ಆರ್ಗ್ಯಾನಿಕ್ ಬೆಲ್ಲನ ಒಂದು ಪಾತ್ರೆ ಒಳಗಡೆ ಹಾಕ್ಕೊಳಕತ್ತೀನಿ ನೋಡ್ರಿ ಇಲ್ಲಿ. ಹಾಕ್ಕೊಂಡು ಇದಕ್ಕೇನೇನು ನೀರು ಏನು ಹಾಕೋ ಅವಶ್ಯಕತೆ ಇಲ್ಲ ರೀ. ಒಮ್ಮೆ ಡೈರೆಕ್ಟ ಒಲೆ ಮೇಲಿಟ್ಟು ಹಿಂಗೆ ಬಿಸಿ ಮಾಡ್ಕೋಬೇಕು ನೋಡಿರಿ. ಅದು ತಾನೇ ಬೆಲ್ಲ ಬಿಟ್ಕೋತೈತಿ, ಬೆಲ್ಲನ ನೀರು ಬಿಡ್ತೈತೆ ರೀ. ಅದೆಲ್ಲ ಕರಗಿದಂಗೆ ಕರಗಿದಂಗೆ ತುರಿದು ಎಷ್ಟು ಇದಾಗೈತೆ ನೋಡಿರಿ ಅದು ಮಾವಿನಕಾಯಿದು. ಈಚೆ ಕಡೆ ಹಂಗೆ ಬೆಲ್ಲ ಮಿಕ್ಸ್ ಮಾಡ್ಕೋತ ಸಣ್ಣಂಗೆ ಉರಿ ಇಟ್ಕೋಬೇಕ್ರಿ. ಜಾಸ್ತಿ ಏನು ಫ್ಲೇಮ್ ಜಾಸ್ತಿ ಇಡಬಾರ್ದು. ಸಣ್ಣಂಗೆ ಇಟ್ಕೊಂಡು ಈ ಕಡೆ ಕರಗಿಸ್ಕೋತ ಹಂಗೆ ಮಿಕ್ಸ್ ಮಾಡ್ಕೋತ ಮಾಡ್ಕೋತ ಇರೋದ್ರಿ. ಈ ಕಡೆ ಮಿಕ್ಸ್ ಮಾಡ್ಕೋತನ ಆಚೆ ಕಡೆ ಒಂದು ಪಾತ್ರೆ ಇಟ್ಕೊಂಡು 1-2 ಸ್ಪೂನ್ ತುಪ್ಪ ಹಾಕೋತ ನೋಡ್ರಿ ಇಲ್ಲೇ. 1-2 ಸ್ಪೂನ್, ಜಾಸ್ತಿ ಏನು ಬೇಡ, ಟೀ ಸ್ಪೂನ್ ಅಷ್ಟೆ ಹಾಕೊಂಡ ಈಗ ತುರಿದಿರೋ ಹಸಿ ಮಾವಿನಕಾಯಿ ಪೇಸ್ಟ್ನ ಹಾಕೊಳಕತ್ತೇನೆ ನೋಡ್ರಿ ಇಲ್ಲೇ. ಹಾಕೊಂಡ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕ್ರಿ, ಜಾಸ್ತಿ ಏನು ಹುರಿಯೋದು ಬೇಡ. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೆ ಹುರ್ಕೊಂಡ್ರೆ ಸಾಕ್ರಿ. ಒಂದು ವರ್ಷ ಇಟ್ಟರು ಕೆಡಂಗಿಲ್ಲ ರೀ ಇದು, ಟೇಸ್ಟಾಗಿರ್ತೈತಿ. ಒಂಥರ ಹುಳಿ ಹುಳಿ, ಒಂದು ಸ್ವಲ್ಪ ಉಪ್ಪು ಎಲ್ಲ ಹಾಕಿರ್ತೀವಿ ಅಂದಮೇಲೆ ಬೆಲ್ಲ ಎಲ್ಲ ಥರ ಒಂದು ಟೈಪ್ ಟೇಸ್ಟ್. ಈ ವರ್ಷದ ಮುಂದಿನ ವರ್ಷವರೆಗೂ ತಿಂದರೂ ಏನೂ ಆಗಂಗಿಲ್ಲ. ಫ್ರಿಜ್ಜಲ್ಲಾದರೂ ಇಡ್ಬೋದು, ಹೊರಗಡೆ ಆದರೂ ಇಡ್ಬೋದು ನೋಡಿರಿ. ಹುರ್ಕೊಂಡಷ್ಟ ಈ ಕಡೆ ಬೆಲ್ಲನೂ ಕುದಿಯಾಕತೈತಿ. ಫುಲ್ಲು ಕುದಿಬೇಕ್ರಿ ಬೆಲ್ಲದ. ಕುದ್ದಿಂದ ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೊತ ಹೋಗ್ಬೇಕ್ರಿ, ಯಾಕಂದ್ರೆ ಬೆಲ್ಲ ಕುದಿರ್ತೈತಿ. ಸ್ವಲ್ಪ ಉಪ್ಪು ಹಾಕಿ ನೋಡಿರಿ. ಸ್ವಲ್ಪ ಏಲಕ್ಕಿ ಪೌಡ್ರು ಹಾಕಿ ನೋಡ್ರಿ ಇಲ್ಲಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು, ಜಾಸ್ತಿ ಏನು ಹಾಕಬಾರ್ದು.
ಹಂಗೆ ಮಿಕ್ಸ್ ಮಾಡ್ಕೋತ ಮಾಡ್ಕೋತಿರ್ಬೇಕು ರೀ ಅದನ್ನು. ಒಂದು 2 ನಿಮಿಷ ಹಾಕಿ ಅದೆಲ್ಲ ಐಟಮ್ಸ್ ಹಾಕಿ ಸ್ವಲ್ಪ ಒಂದು 2 ನಿಮಿಷ ಕುದಿಸಿದ್ರೆ ಸಾಕಾಕೈತ್ರಿ. ಜಾಸ್ತಿ ಏನು ಕುದಿಸೋದು ಬೇಡ. ನೋಡಿರಿ, ರೆಡಿ ಆಯ್ತು. ಈಗ ಆಫ್ ಮಾಡಿಬಿಡೋದು. ನೋಡಿರಿ, ಗುಳಂಬ ರೆಡಿ ಆಗೈತಿ. ನಾನು ಮಾಡಿರೋ ಗುಳಂಬ ಇಷ್ಟ ಆಗಿತ್ತಂದ್ರೆ ನಿಮ್ಗೆ.